ಹೆಲೋ ಡಿಯರ್ಸ್, ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋಸ್ ಸಮೋಸ ಮನೆಯಲ್ಲಿ ಹೇಗೆ ಪ್ರಿಪೇರ್ ಮಾಡೋದು ಅಂತ. ಸಿಂಪಲ್ ಆಗಿ ಸಮೋಸ ಶೀಟ್ ಯೂಸ್ ಮಾಡ್ಕೊಂಡು ಸಮೋಸ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಸಮೋಸ ಮಸಾಲೆ ಮಾಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಕೊಕೊನಟ್ ಆಯಿಲ್, ಅದಕ್ಕೆ ಕ್ರಷ್ ಮಾಡಿಟ್ಟಂತಹ ಜಿಂಜರ್ ಅಂಡ್ ಗಾರ್ಲಿಕ್ ಆ್ಯಡ್ ಮಾಡ್ತಾ ಇದ್ದೀನಿ. 2 ಕಟ್ ಮಾಡಿಟ್ಟಂತಹ ಈರುಳ್ಳಿಯನ್ನ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಅನ್ನ ಆ್ಯಡ್ ಮಾಡಿ ಕೊಡೋಣ. ಅರ್ಧ ಟೇಬಲ್ ಸ್ಪೂನ್ ಚಿಕನ್ ಮಸಾಲ, ಕಾಲ್ ಟೇಬಲ್ ಸ್ಪೂನ್ ಟರ್ಮೆರಿಕ್ ಪೌಡರ್, ಕಾಲ್ table spoon coriander powder add ಮಾಡ್ಕೊಂಡು ಮಿಶ್ರಣ ಮಾಡೋಣ. 1 table spoon Kashmiri chilli powder add ಮಾಡ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಒಂದು ಸೈಡಲ್ಲಿ ಟರ್ಮೆರಿಕ್ ಅಂಡ್ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚಿಕನ್ ಬೇಯಿಸಿಟ್ಟಿದೆ, ಅದನ್ನು ಇವಾಗ ಕ್ರಷ್ ಮಾಡಿ ಹಾಕಿ ಕೊಡ್ತಾ ಇದ್ದೀನಿ. ಫೈನಲ್ ಆಗಿ ಕೋರಿಯಂಡರ್ ಲೀವ್ಸ್ ಅನ್ನ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ನಮ್ಮ ಸಮೋಸ ಮಸಾಲ ಅಂತೂ ರೆಡಿ ಆಯಿತು. ಸೆಕೆಂಡ್ ಒನ್ ಬಂದ್ಬಿಟ್ಟು ಗಮ್ ಮಾಡೋಣ. 2 ಟೇಬಲ್ ಸ್ಪೂನ್ ಮೈದಾ ಹಿಟ್ಟು ಹಾಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ತೆಗಿತಾ ಇದ್ದೀನಿ. ಎಸ್, ಗಮ್ ಅಂತೂ ರೆಡಿ ಆಯಿತು. ಚೀಸ್ ಅಂದ್ರೆ ಮಕ್ಕಳಿಗೆ ಫೇವ್ರೆಟ್, ಇದು ಆಪ್ಷನಲ್ ಆಗಿ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಈ ರೀತಿ ಫ್ರೈಸ್ಗೆಲ್ಲ ಚೀಸನ್ನು ಆ್ಯಡ್ ಮಾಡ್ಕೊಂಡ್ರೆ ಮಕ್ಕಳಿಗೆ ಬಿರಿಯಾನಿ ಮಾಡಿದಾಗೆ ಹ್ಯಾಪಿ ಇರುತ್ತೆ. ಡಿಯರ್ ಫ್ರೆಂಡ್ಸ್, ಇದು ಸಮೋಸ ಶೀಟ್ ಎಲ್ಲ ಸೂಪರ್ ಮಾರ್ಕೆಟ್ ಅಲ್ಲೂ ಕೂಡ ಸಿಗುತ್ತೆ. ಸಮೋಸ ಶೀಟ್ ಒಂದು ಪ್ಯಾಕೆಟ್ ಅಲ್ಲಿ 50 ಶೀಟ್ಸ್ ಬರುತ್ತೆ. ಸಮೋಸ ಶೀಟ್ ಯೂಸ್ ಮಾಡ್ಕೊಂಡು ಹಲವಾರು ರೀತಿಯ ಈಸಿ ಸ್ನಾಕ್ಸ್ ಅನ್ನ ಪ್ರಿಪೇರ್ ಮಾಡಬಹುದು. ಎಸ್, ಇವಾಗ ಶೀಟ್ ನೋಡಿದ್ರಲ್ವಾ, ನಾನು ಇವಾಗ ಸಮೋಸ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನೋಡಿ. ಪೇಪರ್ ಅಲ್ಲಿ ನಾವು ಕಡಲೆ ಹಾಕಿ ಕೊಡ್ತೀವಲ್ಲ, ಅದೇ ರೀತಿ ಸಮೋಸ ಶೀಟ್ ಕೂಡ ಮಡಿಸಿ ಕೊಟ್ಟ ನಂತರ ಫಿಲ್ ಮಾಡಿ ಕೊಡಿ. ಒಂದು ಸ್ವಲ್ಪ ನಾನಿಲ್ಲಿ ಚೀಸ್ ಇಟ್ಟಿದ್ದೀನಿ. ಸಮೋಸವನ್ನ ಯಾವ ರೀತಿ ಬೇಕಾದರೂ ಮಡಚಬಹುದು, ಇದೇ ರೀತಿ ಶೇಪಲ್ಲಿ ಬೇಕು ಅಂತಾನೆ ಇಲ್ಲ. ಸಮೋಸ ಸೆಟ್ ಮಾಡಿದ ನಂತರ ನಾವು ಫೈನಲ್ ಆಗಿ ಈ ರೀತಿ ಗಮ್ಮನ್ನು ಸ್ಪ್ರೆಡ್ ಮಾಡಿ ಕೊಡಬೇಕು. ನೋಡಿದ್ರಲ್ವ, ಸಮೋಸ ಅಂತೂ ರೆಡಿ. ಪರ್ಫೆಕ್ಟ್ ಆಗಿಲ್ಲ ಅಂದರೂ ಕೂಡ ನನ್ನದೇ ಆದಂತಹ ರೀತಿಯಲ್ಲಿ ಫಾಲೋ ಮಾಡಿದ್ದೀನಿ. ನಾನು ಮಾಡುವ ಎಲ್ಲ ಕೆಲಸಗಳಲ್ಲೂ ಕೂಡ ನನಗಂತೂ ಕಾನ್ಫಿಡೆನ್ಸ್ ಇದೆ. ಪ್ರತಿಯೊಂದು ಕೆಲಸಗಳಲ್ಲೂ ನೀವು ಕೂಡ ಕಾನ್ಫಿಡೆನ್ಸ್ ಇಡಿ, ಆವಾಗ ನಿಮ್ಮ ಫುಡ್ ಆಗಿರ್ಬೋದು, ಯಾವುದೇ ಒಂದು ಕೆಲಸನೂ ಚೆನ್ನಾಗಿ ಆಗುತ್ತೆ. ಈ ವಿಷಯ ಯಾಕೆ ಹೇಳ್ತೀನಿ ಅಂದರೆ, ನಾನು ಕೂಡ ಸಮೋಸ ಶೀಟ್ನಿಂದ ಸಮೋಸ ಮಾಡೋದು ಹಾಗೆಯೇ ಸಮೋಸ ಮಡಚೋದು ಕೂಡ ಫಸ್ಟ್ ಟೈಮ್, ಅದಕ್ಕೋಸ್ಕರ. ಎಸ್, ಇವಾಗ ಸಮೋಸ ಎಲ್ಲ ರೆಡಿ ಆಯಿತು. ಇನ್ನು ಫ್ರೈ ಮಾಡೋಣ ಬನ್ನಿ. ಒಂದು ಸೈಡಲ್ಲಿ ಆಯಿಲ್ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಆಯಿಲ್ ಬಿಸಿ ಆದ ನಂತರ ಈ ಒಂದು ಸಮೋಸವನ್ನು ಆ್ಯಡ್ ಮಾಡಿ ಕೊಡೋಣ. ಜಸ್ಟ್ 2 ಮಿನಿಟ್ಸ್ ಅಲ್ಲಿ ಇದು ಫ್ರೈ ಆಗುತ್ತೆ. ವಾವ್, ನೋಡಿದ್ರಲ್ವಾ, ನಮ್ಮ ಸಮೋಸ ಅಂತೂ ರೆಡಿ ಆಯಿತು. ವಾವ್, ನೋಡಿದ್ರಲ್ವ ಸಮೋಸ ಫೈನಲ್ ಆಗಿ ಯಾವ ರೀತಿ ಬಂದಿದೆ ಅಂತ. ಒಂದ್ಸಲ ಟ್ರೈ ಮಾಡ್ಕೊಂಡು ಫೀಡ್ಬ್ಯಾಕ್ ಅಂತ ಹೇಳಕ್ಕೆ ಮರೆಯದಿರಿ. Thank you for watching. Bye.